ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ. ಎಲ್ರಿಗೂ ಶ್ರೀರಾಮನವಮಿಯ ಶುಭಾಶಯಗಳು. ಎಲ್ರಿಗೂ ರಾಮನವಮಿಯ ಶುಭಾಶಯಗಳು. ನಮ್ಮನೇಲಿ ರಾಮಲೀಲಾ ಫೋಟೋ ಇಟ್ಟು ಈ ಸಲ ಪೂಜೆ ಮಾಡಿದ್ದೀವಿ. ಇವತ್ತು ಶ್ರೀರಾಮನವಮಿ. ಆ ರಾಮ ಎಲ್ರಿಗೂ ಒಳ್ಳೇದು ಮಾಡಲಿ, ಎಲ್ರಿಗೂ ಶ್ರೇಯಸ್ಸು, ಅಭಿವೃದ್ಧಿ, ಆರೋಗ್ಯ ಎಲ್ಲನೂ ದಯ ಪಾಲಿಸಿ ಅಂತ ಕೇಳಿಕೊಂಡು ನಾವಂತೂ ಕೋಸುಂಬರಿ, ಮಜ್ಜಿಗೆ, ಪಾನಕ ಮತ್ತು ಮಾವಿನಕಾಯಿ ಚಿತ್ರಾನ್ನ ಎಲ್ಲ ಮಾಡಿ ರಾಮಂಗೆ ಎಡೆ ತೋರಿಸಿ ಈ ಥರ ಎಲ್ಲ ಪೂಜೆ ಮಾಡಿದು. ನನಗೆ ಎಲ್ I C ಕಡೆಯಿಂದ ಒಂದು ವಿಗ್ರಹ ಕೊಟ್ಟಿದ್ದರು, ರಾಮಲೀಲಾ ವಿಗ್ರಹ. ತುಂಬಾ ಚೆನ್ನಾಗಿದೆ, ಆದರೆ ಡ್ಯಾಮೇಜ್ ಆಗಿಬಿಟ್ಟಿತ್ತು ನಾನು ಮನೆಗೆ ತರೋ ಅಷ್ಟರಲ್ಲಿ. ಆಗ ಏನಾದರೂ ಬೇಜಾರು ಅಂದರೆ ಇಷ್ಟು ಚೆನ್ನಾಗಿರೋ ವಿಗ್ರಹನ ಇಡಬೇಕಲ್ಲ ಅಂತೇಳಿ ಮಕ್ಕಳನ್ನ ಅದನ್ನು ಇಸ್ಕೊಂಡು ಅವರು ಹಾಲಲ್ಲಿ ಪೂಜೆ ಮಾಡಿದರು. ಅವರೆಲ್ಲ ಹೂವಿಟ್ಟು, ಹಿರೇಶು ನೋಡಿ ಎಷ್ಟು ಚೆನ್ನಾಗಿ ಇಟ್ಟು ಪೂಜೆ ಮಾಡಿದ್ದಾನೆ. ಇದೆಲ್ಲ ಮುಗಿಸ್ಕೊಂಡು ನಾವು ಸ್ವಲ್ಪ ಸಿಟಿ ಕಡೆಗೆ ಹೊರಡಬೇಕಿತ್ತು. ನಾನು, ಅತ್ತೆ, ರೇಷು, ಹಿಮು ಮತ್ತು ಸುನಿ ಇಷ್ಟು ಜನನು ನಾವು ಸಿಟಿ ಕಡೆಗೊಂಡು. ನಮ್ಮ ಗುಂಡ ನೋಡಿ ಬಾಯಿ ಹೇಳ್ತಿದ್ದಾನೆ, ಚರಿ ಚರಿಯಪ್ಪ ನೋಡಿ ಹೇಗಿದ್ದಾನೆ ನಮ್ಮ ಮುದ್ದು ಚರಿ. ಹೊರಟು. ಇವಾಗ ಏನು ಅಂತಂದರೆ ಅಲ್ಲಿ ಸ್ವಲ್ಪ ಹಾಸ್ಪಿಟ್ಲಿಗೆ ಹೋಗಬೇಕಿತ್ತು. ಹಾಗಾಗಿ ಅಲ್ಲಿಗೆ ಹೋಗಿ ಅತ್ತೆನ ಬಿಟ್ಬಿಟ್ಟು ನಾವು ಇಲ್ಲಿಗೆ ಬಂದು. ಇಲ್ಲಿಗೆ ಅಂತಂದರೆ ನಮ್ಗೆ ಗೊತ್ತಿರೋ ಮಾರುತಿ ಟೆಂಪಲ್ಲು ತುಂಬ ಫೇಮಸ್ಸು ಆ್ಯಂಡ್ ಇವತ್ತಂತೂ ತುಂಬ ಚೆನ್ನಾಗಿ ಪೂಜೆ ಮಾಡಿರ್ತಾರೆ ಅಂತ ಹೇಳಿ ನಾವು ಬಂದು. ನಾವು ಬರೋ ಟೈಮ್ಗಲ್ಲೇ ತುಂಬ ಜನ ರಶ್ ಏನಿರಲಿಲ್ಲ. ಯಾಕಂದರೆ ಅಷ್ಟರಲ್ಲಿ ಅಲ್ಲೇ ಟೈಮಿಂಗ್ಸ್ ಏನು ಅಂದರೆ ಇದ್ರ ಟೈಮಿಂಗ್ಸ್ ಅಲ್ವಾ, ಹಾಗಾಗಿ ಸ್ಕೂಲು ಕಾಲೇಜು ಸ್ಕೂ ಏನಾದರೂ ಎಲ್ಲ ಟೈಮಿಂಗ್ಸ್ಗಳಲ್ಲಿ ಜನ ಕಡಿಮೆ ಇರ್ತಾರೆ. ಹಾಗಾಗಿ ನಾವು ಹೋಗಿದ್ದು ಹತ್ತುವರೆ ಹನ್ನೊಂದು ಗಂಟೆ ಟೈಮಲ್ಲಿ ಫುಲ್ಲು ಫ್ರೀ ಇತ್ತು. ಹಂಗಾಗಿ ಹಿಂಗೋಗಿ ಹಿಂಗೆ ದೇವಸ್ಥಾನಕ್ಕೆ ಬಂದಂಗಾಯಿತು. ಎಲ್ಲ ದೇವ್ ದೇವ್ರುಗಳಿಗೂ ತುಂಬ ಚೆನ್ನಾಗಿ ಪೂಜೆ ಮಾಡಿದರು. ನಮ್ಗಳಿಗಂತೂ ಆಟ ಆಡ್ಕೊಂಡು ಹೋದಂಗೆ ಬಂದಂಗಾಯಿತು. ಕೆಲವು ಸಲ ಇದೇ ದೇವಸ್ಥಾನಕ್ಕೆ ಎಷ್ಟೊಂದು ರಶಲ್ಲೆಲ್ಲ ನುಗ್ಗಿ ಎಲ್ಲ ದೇವಸ್ಥಾನ ನೋಡಿದ್ದೀವಿ. ಅದೆಲ್ಲ ಫ್ರೀಯಾಗಿದೆ. ಎಲ್ಲ ದೇವ್ರುಗಳು ಒಂದೇ ಕಡೆ ಸಿಕ್ಬಿಟ್ರು ಅಂತ ಹೇಳಿ ನಾವು ಕೈ ಮುಕ್ಕೊಂಡು ನಮ್ಮ ಆಂಜನೇಯ ಸ್ವಾಮಿಗೆ ಒಂದು ದೊಡ್ಡ ನಮಸ್ಕಾರ ಮಾಡಿ, ಯಾಕಂದರೆ ನಾವು ರಾಮನ್ನ ಎಷ್ಟು ಸ್ಮರಿಸ್ತೀವೋ ನಮ್ಮ ಆಂಜನೇಯ ಸ್ವಾಮಿನೂ ಅಷ್ಟೇ ಸ್ಮರಿಸ್ಬೇಕು. ಯಾಕಂದರೆ ಪರಮ ಭಕ್ತ, ರಾಮನ ಪರಮ ಭಕ್ತ ನಮ್ಮ ಆಂಜನೇಯ ಸ್ವಾಮಿ ಅಲ್ವಾ. ಹಾಗೆ ನಾವಿಷ್ಟು ಜನನೂ ಹೋಗಿ ಒಳ್ಳೆ ದರ್ಶನ ಆಯಿತು. ದರ್ಶನ ಮುಗಿಸ್ಕೊಂಡು ಬಂದ. ಇಲ್ಲಿ ನೋಡಿ ಎಷ್ಟು ಪುಟ್ಟ ಪುಟ್ಟದಾಗಿರೋ ಹಸು ಇದೆ. ನನಗಂತೂ ಕ್ಯೂಟ್ ಅಂದರೆ ಕ್ಯೂಟ್ ಅನ್ನಿಸ್ತು. ನನ್ನ ಮಕ್ಕಳು ಅದು ಚಿಕ್ಕದಲ್ವಾ ಪುಟಾಣಿ ಹಸು, ಅದನ್ನ ಇಟ್ಕೊಂಡು ಆಟ ಆಡ್ತಾಯಿದ್ರು. ನೋಡಿ ನಮ್ಮ ಹಿಮು ಒಂದು ನಿಂತ್ಕೊಳ್ಳೋ ಪೋಸಿಟ್ ಕೊಡು ಅಂತಂದರೆ ಭಾರಿ ಆಟ ಆಡ್ತಾನೆ, ಏನೇನೋ ಕಿತಾಪತಿ ಮಾಡ್ತಾನೆ. ಅದಂತೂ ಕ್ಯೂಟಾಗಿ ಹೆಂಗೆ ನಡೆಯುತ್ತೆ ಪುಟ್ಟ ಹಸು, ಅದೇ ರೀತಿ ಅದೇ ರೀತಿ ಕಾಲು ಹಾಕೊಂಡು ನಿಂತಿದ್ದಲ್ವ. ನನಗಂತೂ ಕ್ಯೂಟ್ ಕ್ಯೂಟ್ ಅನ್ನಿಸ್ತಿತ್ತು. ಹಂಗಾಗಿ ಅದನ್ನ ವೀಡಿಯೋ ಮಾಡ್ಕೊತಿದ್ದೆ. ನನಗೆ ನನ್ನ ಫಾಲೋವರ್ಸ್ ಇಬ್ಬರು ಬರ್ತಾ ಇದ್ದಾರೆ, ನನ್ನ ಬೆಸ್ಟ್ ಫಾಲೋವರ್ಸ್ ಇವರಿಬ್ಬರು ನಾನು ಎಲ್ಲಂಗೆ ಕೇಳ್ಕೊಂಡಿರ್ತಾರೆ. ಅದು ಇವತ್ತು ಒಂದು ಗೃಹ ಪ್ರವೇಶ ಇತ್ತು, ಹಂಗಾಗಿ ಅಲ್ಲಿಗೆ ಹೊರಟಿದ್ದೀವಿ ನಾವು. ನಮ್ಮ ಮೇಲೂರವ್ರದ್ದೇ ಅರುಣಣ್ಣ ಅಂತ ಅವ್ರ ಮನೆ ಗೃಹ ಪ್ರವೇಶ. ಇಲ್ಲಿಂದ ಇಲ್ವಾಲ್ದ ಹತ್ರ ಇದೆ ಗೃಹ ಪ್ರವೇಶ. ಹಾಗಾಗಿ ನಾವೆಲ್ಲ ಕಾರಲ್ಲಿ ಹೋಗ್ತಿದ್ವಿ. ಅಮ್ಮನೂ ಇದ್ರಲ್ಲ ಊರಿಂದ, ಅಪ್ಪಾಜಿ ಮತ್ತು ಅಣ್ಣ ಯಾರೂ ಬರ್ತಾ ಇರಲಿಲ್ಲ, ಕೆಲ್ ಮನೆ ಕೆಲಸ ಇತ್ತು ಅಂತ. ಹಾಗಾಗಿ ನಾವು ಹೊರಟಿದ್ವಿ. ನಂಗೆ ಹೋದ ತಕ್ಷಣ ಏನು ಖುಷಿ ಆಯಿತು ಅಂದರೆ, ಶಿಲ್ಪಕ್ಕ ಹೇಳಿದ್ರು ನನ್ನ ವೀಡಿಯೋಸ್ ಎಲ್ಲ ನೋಡ್ತಾರಂತೆ. ಹಾಗಾಗಿ ನಾನು ವೀಡಿಯೋ ಮಾಡ್ಕೊಳ್ಳೋಣ ಬೇಡವಾ ಅಂತ ಕೇಳೋಣ ಅಂತಿದ್ದೆ. ಅವರೇ ಹಂಗೆ ಅಂದಾಗ ನನಗೂ ಒಂಥರ ಖುಷಿ ಆಯಿತು. ಹಾಗಾಗಿ ವೀಡಿಯೋ ಮಾಡ್ಕೊತಾ ಇದ್ದೀನಿ. ಅರುಣಣ್ಣ ನೋಡಿ ಇವಳನ್ನು ಐಶುನು ತೋರಿಸ್ತಿದ್ದು. ಐಶು ಅಲ್ಲ, ಇವಳು ಅಮೂಲ್ಯ, ಐಶು ಬೇರೆ ಇವ್ರ ಅಕ್ಕ ಅಂತ ಹೇಳಿ. ಅವ್ರು ಆದಮೇಲೆ ಒಳಗಡೆ ಬಂದು, ಒಳಗಡೆ ಬಂದಾಗ ಸತ್ಯನಾರಾಯಣ ಪೂಜೆ ಪೂಂಡಿದ್ರು. ಅದೆಲ್ಲ ಬ್ಲೆಸ್ಸಿಂಗ್ ತಗೊಂಡು ನಿರ್ಲಿಂಗಣ್ಣನ ಜೊತೆ ಹಾಗೆ ಮಾತಾಡಿಕೊಂಡು ಮನೆಯೆಲ್ಲ ನೋಡ್ತಿದ್ದು. ತುಂಬ ಚೆನ್ನಾಗಿ ಇಂಟೀರಿಯರ್ ಎಲ್ಲ ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ. ಆ್ಯಂಡ್ ಈ ಈ ಇದಕ್ಕೆ ಫ್ಯಾಷನಬಲಾಗಿ ತುಂಬ ಚೆನ್ನಾಗಿದೆ. ತರ್ಟಿ ಫಾರ್ಟಿ ಮನೆ ಆದ್ರೂ ಒಂಥರ ಕನ್ಸ್ಟ್ರಕ್ಷನ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಇದೇ ಔಟ್ಲುಕ್ ನೋಡಿ ಇಲ್ಲಿಂದ. ಮೇಲೂ ಅಷ್ಟೇ ಒಂದು ದೊಡ್ಡದು ಹಾಲ್ ಥರ ಮಾಡಿ ಒಂದು ರೂಮೆಲ್ಲ ಇದೆ. ಒಳ್ಳೆ ಈ ನಮ್ಮ ಕಸಿನ್ಸ್ ಎಲ್ಲ ಒಟ್ಟಿಗೆ ಬಂದಾಗ ಎಲ್ಲ ಉಳ್ಕೊಳ್ಳೋದಕ್ಕೆ ಮೇಲೆ ತುಂಬಾ ಚೆನ್ನಾಗಿದೆ. ನನಗಂತೂ ಫುಲ್ ಇಷ್ಟ ಆಗೋಯ್ತು ಮನೆ. ಆಮೇಲೆ ನಾವೆಲ್ಲ ಮುಗಿಸ್ಕೊಂಡು ಹೊರಟು. ಇವಾಗ ಸುನಿ ಕಾರ್ ತರಕ್ಕೆ ಹೋಗಿದ್ರು. ಆವಾಗ ನಾನು ಅಮ್ಮನ ನಿಂತ್ಕೊಂಡಿದ್ದು ವೀಡಿಯೋ ಮಾಡ್ಕೊತಾ ಇದ್ದೆ. ನಮ್ಮ ಚಿಲ್ಟಾರಿಗಳು ಮಾತ್ರ ಒಂದು ನಿಮಿಷ ನಿಲ್ಲಲ್ಲ. ಆಮೇಲೆ ನಮ್ಮ ಪಂಚ್ ಬಂತು, ನಮ್ಮ ಪಂಚ್ ಕಾರಲ್ಲಿ ಹತ್ತಿ ಬಂದು. ಇನ್ನು ಅಮ್ಮ ಹರಿದ್ರ ಗಣಪತಿ ದೇವಸ್ಥಾನಕ್ಕೆ ಬರ್ದೇ ಇರೋಕ್ಕಾಗತ್ತಾ ಅಲ್ವಾ ಹಂಗಂತ ಹೇಳಿ ಸಾಯಂಕಾಲ ರೆಡಿಯಾಗಿ ನಾವು ಹರಿದ್ರ ಗಣಪತಿ ದೇವಸ್ಥಾನಕ್ಕೆ ಬಂದು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿದ್ರಲ್ಲ, ಅದು ಹಾಗೆ ಇದೆ ನೋಡಿ. ಆದರೆ ಲೈಟ್ ಬೆಳಕು ಸತ್ಯನಾರಾಯಣ ಸ್ವಾಮಿ ಮೇಲೆ ಬಿದ್ದುಬಿಟ್ಟಿದೆಯಲ್ಲ, ಹಂಗಾಗಿ ಕಾಣಿಸೋದೇ ಇಲ್ಲ ನೋಡಿ ಅಲ್ಲಿ. ನನಗೆ ಯಾವಾಗಲೂ ವಿಡಿಯೋ ತೆಗಿಬೇಕಾದ್ರೆ ಹಂಗೆ ಆಗುತ್ತೆ, ಫೋಟೋಗೆ ಸ್ವಲ್ಪ ಕರೆಕ್ಟಾಗಿ ಬೀಳುತ್ತೆ. ಇದು ನಮ್ಮ ನೈ ಇದು ನಮ್ಮ ನೈಟು ಡಿನ್ನರು. ಇದೇನಪ್ಪ ಅಂತಂದರೆ, ನಾನು ದಾವಣಗೆರೆಗೆ ಹೋದಾಗ ಮೊಟ್ಟೆ ಮೆಣಸಿನ್ಕಾಯಿ ಅಂದರೆ ಕ್ಯಾಪ್ಸಿಕಮ್ ಚಿಕ್ಕ ಚಿಕ್ಕ ತಂದಿದ್ದೆ, ಅದನ್ನು ಬಜ್ಜಿ ಮಾಡಿದ್ರು. ಸೂಪರಾಗಿ ಕಾಣಿಸ್ತಿದೆ ಅಲ್ವಾ ಅದು. ಅದು ಓಪನ್ ಮಾಡಿದ್ರೆ ಇನ್ನೂ ಸಖತ್ತಾಗಿತ್ತು, ತಿನ್ನೋಕ್ಕೂ ಚೆನ್ನಾಗಿತ್ತು. ಕೋ ಸುಮ್ಮನೆ ಮತ್ತೆ ಉಪ್ಪಿಟ್ಟು ಮಾಡಿ ಇವತ್ತಿನ ವ್ಲಾಗ್ನ ಮುಗಿಸ್ತೀನಿ.